ವೆನೆಜುವೆಲಾದ ಮೇಲೆ ಮೊನ್ನೆ ಮಾಡಿರ್ತಕ್ಕಂಥ ದಾಳಿ ತೀರ ನೀಚತನದ ಪರಮಾವಧಿ. ಅನೇಕ ಅರಬ್ ದೇಶಗಳ ಮೇಲೆ ಅಮೇರಿಕಾ ಭಯೋತ್ಪಾದನೆಯ ನೆಪ ಒಡ್ಡಿ, ಟೆರರಿಸಮ್ ನೆಪ ಒಡ್ಡಿ, ಅದು ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಹೀಗೆ ಅನೇಕ ದೇಶಗಳ ಮೇಲೆ ದಾಳಿ ಮಾಡುವ ಮೂಲಕ ಅಲ್ಲಿಯ ಜನರ ಬದುಕನ್ನು ದುರ್ಬರ ಸ್ಥಿತಿಗೆ ತಂದಿಟ್ಟಿದ್ದಕ್ಕೆ ಇವತ್ತು ಜಗತ್ತು ಸಾಕ್ಷಿಯಾಗಿದೆ. ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ, ಅಮಿತ್ ಶಾ ಎತ್ತಿಡಿಲಿಕ್ಕೆ ಸಾಧ್ಯ ಆಗಬೇಕು. ಇಲ್ಲದೆ ಹೋದರೆ ನೀವು ಕೂಡ ಡೊನಾಲ್ಡ್ ಟ್ರಂಪನ ಬಾಲ ಬಡಿಯುವಂಥ ಬಾಲ ಬಡಕರಾಗಿದ್ದೀರಿ, ಅವನ ಬೂಟ್ ನೆಕ್ಕುವಂಥವರಾಗಿದ್ದೀರಿ ಅನ್ನೋದನ್ನು ಅನೇಕ ಸಂದರ್ಭದಲ್ಲಿ ತೋರಿಸಿದ್ದೀರಿ. ಈಗಲೂ ಕೂಡ ಅವನ ಬೂಟ್ ನೆಕ್ಕುವಂಥ ಕೆಲಸ ನೀವು ಮಾಡಬಾರ್ದು ಅಂತಕೊಂಡು ಹೇಳಿ.
ಯಾವುದೇ ಒಂದು ದೇಶದ ಮೇಲೆ ದಾಳಿ ಮಾಡಲಿಕ್ಕ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಯಾರು ನಿಮಗೆ ಪರ್ಮಿಷನ್ ಕೊಟ್ಟರು? ನಿಮ್ಮದೇ ದೇಶದ ನ್ಯೂಯಾರ್ಕಿನ ಮೇಯರ್ ಅವರು ಇದನ್ನ ಯುದ್ಧಕ್ಕೆ ಸಮ ಅಂತ ಬಣ್ಣನೆ ಮಾಡಿದ್ದಾರೆ. ಜೊಹರಾನ್ ಮಮದಾನಿ ಇದನ್ನು ಹೇಳಿದ್ದಾರೆ.
ಅಧ್ಯಕ್ಷ ಮತ್ತು ಅಧ್ಯಕ್ಷನ ಹೆಂಡತಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗ್ಯಾರಲ್ಲ, ನಡು ರಾತ್ರಿ ಕರ್ಕೊಂಡು ಹೋಗ್ಯಾರಲ್ಲ, ನಿಜವಾಗ್ಲೂ ಅವರು ಜೀವಂತವಾಗಿ ಇದಾರಾ ಇಲ್ಲ ಅನ್ನೋದನ್ನ ಇವತ್ತು ಆ ದೇಶ ನಮ್ಮೆದುರು ಒಂದು ಸಬೂತು ಕೊಡಬೇಕು.
ಜಗತ್ತಿನ ಯಾವುದೇ ಮೂಲೆಯಲ್ಲಿ ಅನ್ಯಾಯ ಅತ್ಯಾಚಾರ ನಡೆದರೆ ಅದರ ವಿರುದ್ಧ ಸಿಡಿದೆದ್ದು ಎದ್ದೇ ಏಳ್ತೀವಿ ಅನ್ನುವ ಚೇಗುವಾರನ ಮಾತಿನೊಂದಿಗೆ ಜಗತ್ತಿಗೆ ಅತ್ಯಂತ ಶ್ರೀಮಂತ ಅನ್ಸ್ಕೊಂಡಿರುವಂಥ ಒಂದು ದೇಶ ಒಂದು ಚಿಕ್ಕ ದೇಶದ ಮೇಲೆ ಹೋಗಿ ದಾಳಿ ಮಾಡ್ತದಂದರೆ ಇದು ಬಹಳ ವಿಪರ್ಯಾಸದ ಸಂಗತಿ.
ಶನಿವಾರ ಮಧ್ಯರಾತ್ರಿ ಅಮೇರಿಕಾದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ತಮ್ಮ ಬಲವನ್ನು ಬಳಸಿಕೊಂಡು ವೆನಿಜುವೆಲಾದ ದೇಶದ ಮೇಲೆ ವಾಯು ದಾಳಿ ಮಾಡಿದಲ್ಲದೆ ವೆನಿಜುವೆಲಾದ ಅಧ್ಯಕ್ಷ ಮತ್ತು ಅವರ ಹೆಂಡತಿಯನ್ನು ಮಧ್ಯರಾತ್ರಿಯಲ್ಲಿ ದರೋಡೆಕೋರರಂತೆ ಬಂಧಿಸಿ ಆ ದೇಶದ ಜನರಿಗೆ ಏನೂ ಗೊತ್ತಾಗಲಾರದ ರೀತಿಯಿಂದ ಅವ್ರನ್ನ ಕಿಡ್ನ್ಯಾಪ್ ಮಾಡಿ ತೆಗೆದುಕೊಂಡು ಹೋಗಲಾಗಿದೆ. ಇದು ಜಗತ್ತಿನಾದ್ಯಂತ ಖಂಡನಾರ್ಹವಾದದ್ದು. ಜಗತ್ತಿನ ಎಲ್ಲೆಡೆ ಇವತ್ತು ಪ್ರತಿಭಟನೆಗಳು ನಡೀತಾ ಇವೆ. ಅಮೇರಿಕಾದಂಥ ದೇಶ ತಾನೆಷ್ಟು ದುಷ್ಟ, ನೀಚ, ಅಧಮ ಅನ್ನೋದನ್ನು ಅನೇಕ ಸಂದರ್ಭದಲ್ಲಿ ತೋರಿಸಿಕೊಟ್ಟಿದೆ. ಇವತ್ತು ವೆನಿಜುವೆಲಾದ ಮೇಲೆ ಮಾದಕ ವಸ್ತು ಕಳ್ಳ ಸಾಗಾಣಿಕೆಯ ನೆಪ ಒಡ್ಡಿ, ಮಾದಕ ವಸ್ತುವಿನ ಕಳ್ಳ ಸಾಗಾಣಿಕೆಗೆ ಬೇರೆ ಮಾರ್ಗಗಳ ಮೂಲಕ ಅದನ್ನು ಎದುರಿಸಬೇಕಾಗಿರ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ನೀತಿ ಇದೆ, ಒಂದು ಅಂತಾರಾಷ್ಟ್ರೀಯ ಕಾರ್ಯಾಚರಣೆ ಇದೆ. ಆದರೆ ಈ ಡ್ರಗ್ಸ್ ಸಾಗಣೆ ಅನ್ನೋದು ಒಂದು ನೆವ ಇಟ್ಕೊಂಡಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ನಿಗೆ, ಅಮೇರಿಕದ ಸಾಮ್ರಾಜ್ಯವಾದಿಗಳಿಗೆ ವೆನೆಜುವೆಲಾ ದೇಶದಲ್ಲಿರ್ತಕ್ಕಂಥ ಪೆಟ್ರೋಲ್ಗಳ ಮೇಲೆ ಅವರ ಕಣ್ಣಿದೆ. ಅಲ್ಲಿರ್ತಕ್ಕಂಥ ತೈಲ ನಿಕ್ಷೇಪಗಳನ್ನು ವಶಪಡಿಸಿಕೊಳ್ಬೇಕನ್ನುವ ಕಾರಣಕ್ಕಾಗಿ ಈ ಹಿಂದೆಯೂ ಕೂಡ ಅನೇಕ ಅರಬ್ ದೇಶಗಳ ಮೇಲೆ ಅಮೇರಿಕಾ ಭಯೋತ್ಪಾದನೆಯ ನೆಪ ಒಡ್ಡಿ, ಟೆರರಿಸಮ್ ನೆಪ ಒಡ್ಡಿ, ಅದು ಇರಾನ್ ಇರ್ಬೋದು, ಇರಾಕ್ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ಅಫ್ಘಾನಿಸ್ತಾನ ಇರ್ಬೋದು, ಹೀಗೆ ಅನೇಕ ದೇಶಗಳ ಮೇಲೆ ದಾಳಿ ಮಾಡುವ ಮೂಲಕ ಅಲ್ಲಿಯ ಜನರ ಬದುಕನ್ನು ದುರ್ಬರ ಸ್ಥಿತಿಗೆ ತಂದಿಟ್ಟಿದ್ದಕ್ಕೆ ಇವತ್ತು ಜಗತ್ತು ಸಾಕ್ಷಿಯಾಗಿದೆ. ಆದರೆ ವೆನೆಜುವೆಲಾದ ಮೇಲೆ ಮೊನ್ನೆ ಮಾಡಿರ್ತಕ್ಕಂಥ ದಾಳಿ ತೀರ ನೀಚತನದ ಪರಮಾವಧಿ. ಸ್ವತಃ ಅಮೇರಿಕದಲ್ಲಿ ಕೂಡ ಟ್ರಂಪನ ಈ ನಡೆಯನ್ನು ಖಂಡಿಸಲಾಗ್ತಾ ಇದೆ. ಹಾಗೆ ಭಾರತದಲ್ಲಿಯೂ ಕೂಡ ಎಲ್ಲ ಕಡೆ ಇವತ್ತು ಆ ಟ್ರಂಪನ ಅಮೇರಿಕದ ಸಾಮ್ರಾಜ್ಯಶಾಹಿ ನೀತಿಯನ್ನು ಖಂಡಿಸಿ ಪ್ರತಿಭಟನೆಗಳು ನಡೆದಿವೆ. ಭಾರತ ಸರ್ಕಾರ ಟ್ರಂಪನ ಈ ನೀತಿಯನ್ನು ಖಂಡಿಸಬೇಕಾಗ್ತದೆ. ವಿಶ್ವಸಂಸ್ಥೆಯು ಕೂಡ ಇದನ್ನು ಖಂಡಿಸ್ತಾ ಇದೆ. ಖಂಡಿಸಿ ಆ ಅಧ್ಯಕ್ಷರಾಗಿರ್ತಕ್ಕಂಥ ವೆನೆಜುವೆಲಾದ ಅಧ್ಯಕ್ಷರ ಬಿಡುಗಡೆ ಆಗಬೇಕು. ಅವರು ಜೀವಂತಿದ್ದಾರೋ ಇಲ್ಲೋ ಅನ್ನೋದು ಕೂಡ ಜಗತ್ತಿಗೆ ಗೊತ್ತಾಗ್ತಾ ಇಲ್ಲ. ಮತ್ತು ವೆನೆಜುವೆಲಾ ಮೇಲೆ ಮಾಡಿರ್ತಕ್ಕಂಥ ದಾಳಿಗೆ ಸಾರ್ವಜನಿಕವಾಗಿ ವಿಶ್ವದ ತುಂಬ ಕ್ಷಮೆ ಕೇಳಬೇಕು. ಅದಕ್ಕೆ ಭಾರತ ಕೂಡ ಮುಂಚೂಣಿಯಲ್ಲಿ ನಿಂತು ಅಮೇರಿಕದ ಈ ದುಷ್ಟ ತಂತ್ರವನ್ನು ಖಂಡಿಸಬೇಕು. ತನ್ನ ಪ್ರಜಾಪ್ರಭುತ್ವದ ನೈತಿಕತೆಯನ್ನು ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನರೇಂದ್ರ ಮೋದಿ, ಅಮಿತ್ ಶಾ ಎತ್ತಿಡಿಲಿಕ್ಕೆ ಸಾಧ್ಯ ಆಗಬೇಕು. ಇಲ್ಲದೆ ಹೋದರೆ ನೀವು ಕೂಡ ಡೊನಾಲ್ಡ್ ಟ್ರಂಪನ ಬಾಲ ಬಡಿಯುವಂಥ ಬಾಲಬಡಕರಾಗಿದ್ದೀರಿ, ಅವನ ಬೂಟ್ ನೆಕ್ಕುವಂಥವರಾಗಿದ್ದೀರಿ ಅನ್ನೋದನ್ನು ಅನೇಕ ಸಂದರ್ಭದಲ್ಲಿ ತೋರಿಸಿದ್ದೀರಿ. ಈಗಲೂ ಕೂಡ ಅವನ ಬೂಟ್ ನೆಕ್ಕುವಂಥ ಕೆಲಸ ನೀವು ಮಾಡಬಾರ್ದು ಅಂತಕೊಂಡು ಹೇಳಿ ಸಿಪಿಐಎಂ ಪಕ್ಷ ದೇಶದಾದ್ಯಂತ ಇವತ್ತು ಪ್ರತಿಭಟನೆ ನಡೆಸ್ತಾ ಇದೆ. ಗುಲ್ಬರ್ಗದಲ್ಲಿ ಕೂಡ ಈ ಪ್ರತಿಭಟನೆ ನಡೀತಾ ಇದೆ.
ಬಹಳ ಹಿಂದಿನಿಂದಲೂ ಅದು ಆಯಾ ದೇಶಗಳ ಮೇಲೆ ಹಮ್ಲಾ ದಾಳಿಯನ್ನ ಮಾಡ್ತಾ ಬಂದಿದೆ. ಹಿಂದಿನ ಇರಾಕ್ ದೇಶ ಇರ್ಬೋದು, ಅನೇಕ ದೇಶಗಳ ಮೇಲೆ. ಈಗಲೂ ಅದು ತನ್ನ ತೈಲದ ಮೇಲಿನ ತನ್ನ ಕಂಟ್ರೋಲನ್ನು ಇಟ್ಕೊಳ್ಬೇಕು, ತನ್ನ ವಶ ಮಾಡ್ಕೊಳ್ಬೇಕು ಅನ್ನುವ ಸಲುವಾಗಿ ವೆನೆಜುವೆಲಾ ಅನ್ನುವಂತಹ ದೇಶದ ಮೇಲೆ ಮಾದಕ ವಸ್ತುವಿನ ನೆಪವನ್ನು ಒಡ್ಡಿ ಅದು ಇಡೀ ವೆನೆಜುವೆಲಾದ ಮೇಲೆ ವಾಯು ದಾಳಿಯನ್ನು ಮಾಡ್ಯದ. ಹೇಳದೆ ಕೇಳದೆ ವಾಯು ದಾಳಿ ಮಾಡ್ಯದ. ಇದು ಯುದ್ಧಕ್ಕೆ ಸಮ, ಯುದ್ಧದ ರೀತಿಯ ದಾಳಿ ಇದು. ಈ ದಾಳಿಯ ಮೂಲಕ ಅದು ದಾಳಿ ಮಾಡಿ ಮಾತ್ರ ಬಿಟ್ಟಿಲ್ಲ, ಆ ದೇಶದ ಅಧ್ಯಕ್ಷ, ಅಧ್ಯಕ್ಷರ ಪತ್ನಿ ನಡುರಾತ್ರಿಯಲ್ಲಿ ನಿದ್ದೆಯಲ್ಲಿ ಇದ್ದಾಗ ಕಳ್ಳರಂಗೆ ನುಗ್ಗಿ ಅವರ ಮನೆಯನ್ನು ಒಡೆದು ಅವರನ್ನು ಎಳೆದು ನಿದ್ದೆಗಣ್ಣಲ್ಲಿ ಅವರು ಕಿಡ್ನ್ಯಾಪ್ ಮಾಡಿದಾರ. It is not ಬಂಧನ, ಇದು ಬಂಧನ ಅಲ್ಲ, ಕಿಡ್ನ್ಯಾಪ್ ಮಾಡಿದಾರ, ಅಪಹರಣ ಮಾಡಿದಾರ. ಯಾವುದೇ ಒಂದು ದೇಶದ ಮೇಲೆ ದಾಳಿ ಮಾಡ್ಲಿಕ್ಕ ಅಮೇರಿಕದ ಅಧ್ಯಕ್ಷ ಟ್ರಂಪ್ ಯಾರು ನಿಮಗೆ ಪರ್ಮಿಷನ್ ಕೊಟ್ಟರು? ಇಡೀ ಜಗತ್ತು ಇವತ್ತು ಖಂಡಿಸ್ತಾ ಇದೆ ಇದು. ಇಡೀ ಜಗತ್ತಿನಾದ್ಯಂತ ಜನ ನಿಮ್ಮನ್ನು ಖಂಡಿಸ್ತಾ ಇದ್ದಾರೆ. ಎಚ್ಚರ, ನಿಮ್ಮದೇ ದೇಶದ ನ್ಯೂಯಾರ್ಕಿನ ಮೇಯರ್ ಅವರು ಇದನ್ನ ಯುದ್ಧಕ್ಕೆ ಸಮ ಅಂತ ಬಣ್ಣನೆ ಮಾಡಿದ್ದಾರೆ. ಜೊಹರಾನ್ ಮಮದಾನಿ ಇದನ್ನು ಹೇಳಿದ್ದಾರೆ. ತಕ್ಷಣ ಆ ಮಡೂರೆ ಅವರನ್ನ ಅಧ್ಯಕ್ಷರು, ವೆನೆಜುವೆಲಾದ ಅಧ್ಯಕ್ಷ ಮತ್ತು ಅವರ ಹೆಂಡತಿಯನ್ನ ಬಿಡುಗಡೆ ಮಾಡಬೇಕು. ಅವರು ತಕ್ಷಣ ಜಗತ್ತಿಗೆ ಅವರು ಜೀವಂತವಾಗಿದ್ದಾರ ಅನ್ನೋದಕ್ಕೆ ನೀವು ಅವರನ್ನ ಪ್ರೆಸೆಂಟ್ ಮಾಡಬೇಕು ಜಗತ್ತಿನ ಮುಂದೆ. ಅವರ ಜೀವಕ್ಕೇನಾದರೂ ಧಕ್ಕೆ ಮಾಡುವಂಥ ಸರ್ವಾಧಿಕಾರಿಗಿರಿ ನಡೆದ್ರೆ ಇಡೀ ಜಗತ್ತು ನಿಮ್ಮ ವಿರುದ್ಧ ನಿಲ್ತದೆ. ಎಚ್ಚರ.
ಸಿಪಿಐಎಂ ಪಕ್ಷ ನಾವು ಈ ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ತಕ್ಷಣ ನಿಮ್ಮ ತೈಲ ನಿಕ್ಷೇಪದ ಮೇಲಿನ ನಿಮ್ಮ ಕಳ್ಳತನ, ನಿಮ್ಮ ದೂರ ಎಂಥದ್ದು ದುರದೃಷ್ಟಿ, ನೀವು ಅದನ್ನು ವಶಪಡಿಸ್ಕೊಳ್ಬೇಕನ್ನುವ ದಾಹವನ್ನು ಕೈಬಿಡಿ. ನಮ್ಮ ದೇಶವನ್ನು ಅವರು ಈ ರೀತಿಯೇ ಮಾಡಲಿಕ್ಕೆ ಹೇಸೋದಿಲ್ಲ. ಅದಕ್ಕಾಗಿ ಸಿಪಿಐಎಂ ಪಕ್ಷ ಆಗ್ರಹ ಮಾಡ್ತದೆ, ಭಾರತ ಸರ್ಕಾರವು ಈ ಕಿಡ್ನಾಪನ್ನು, ಈ ದಾಳಿಯನ್ನು ಖಂಡಿಸಬೇಕು ಅಂತ ಆಗ್ರಹ ಮಾಡ್ತದೆ.
ವೆನೆಝುವೆಲಾ ಮೇಲೆ ಅಮೆರಿಕ ತನ್ನ ಗುಂಡಾಗಿರಿ ವರ್ತನೆ ಅಂತ ಹೇಳಬೇಕಾಗ್ತದೆ ಇದನ್ನು. ಎಲ್ಲರೂ ಮಲ್ಕೊಂಡು ಹೊತ್ತಿನೊಳಗೆ ಕತ್ತಲೊಳಗೆ ಬಂದು ವೈಮಾನಿಕ ದಾಳಿ ಏನು ನಡೆಸದ, ತನ್ನ ಗುಂಡಾಗಿರಿ ತೋರ್ಸೋದಲ್ಲ, ಇದನ್ನು ನಾವು ತೀವ್ರವಾಗಿ ಖಂಡಿಸ್ತೀವಿ. ಎಲ್ಲ ತೈಲದ ಮೇಲೆ ನನ್ನ ಕಂಟ್ರೋಲ್ ಇರಬೇಕು ಅನ್ನೋದೇನು ಅದಲ್ಲ ಟ್ರಂಪ್ನ ಮನಸ್ಥಿತಿ, ಅವರ ಆಶಯ ಅದಲ್ಲ, ಆ ದಿಕ್ಕಿನೊಳಗೆ ಇವತ್ತು ಕೆಲಸ ಮಾಡ್ಲಿಕ್ಕತ್ತಾನ ಟ್ರಂಪ್. ಇದಕ್ಕಿಂತ ಮೊದಲು ಇದೇ ಎಣ್ಣೆ ಸಲುವಾಗಿ, ಇದೇ ತೈಲಗೋಸ್ಕರ ದಾಳಿಗಳನ್ನು ಅಮೇರಿಕ ಮಾಡಿರೋದನ್ನು ನಾವು ನೋಡೀವಿ. ಅದೇ ರೀತಿ ಇವತ್ತು ವೆನೆಜುವೆಲಾ ದೇಶದ ಮೇಲೂ ದಾಳಿ ನಡೆದದ. ಇದನ್ನು ನಾವೆಲ್ಲರೂ ತೀವ್ರವಾಗಿ ಖಂಡಿಸ್ತೀವಿ. ಇನ್ನೊಂದು ಏನು, ಅಧ್ಯಕ್ಷ ಮತ್ತು ಅಧ್ಯಕ್ಷನ ಹೆಂಡತಿಯನ್ನು ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ಯಾರಲ್ಲ, ನಡು ರಾತ್ರಿ ಕರ್ಕೊಂಡು ಹೋಗ್ಯಾರಲ್ಲ, ನಿಜವಾಗ್ಲೂ ಅವರು ಜೀವಂತವಾಗಿ ಇದಾರಾ ಇಲ್ಲ ಅನ್ನೋದನ್ನು ಇವತ್ತು ಆ ದೇಶ ನಮ್ಮೆದುರು ಒಂದು ಸಬೂತು ಕೊಡಬೇಕು. ಕೂಡಲೇ ಅವರನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ.
ಇವತ್ತು ಟ್ರಂಪ್ ಮಾಡಿರ್ತಕ್ಕಂಥ ಈ ಹೇಯ ಕೃತ್ಯ ಕ್ಷಮಿಸಲಾರದಂಥ ಕೃತ್ಯ ಆಗಿದೆ. ಹಾಗಾಗಿ ಟ್ರಂಪ್ ಮಾಡಿರ್ತಕ್ಕಂಥ ಈ ನಡುರಾತ್ರಿಯಲ್ಲಿ ಏನು ದಂಪತಿಯನ್ನು ಎತ್ಕೊಂಡು ಹೋಗಿದ್ದಾರೆ, ಅದನ್ನು ನಾವು ಖಂಡಿಸ್ತೀವಿ. ಹಾಗೆ ಜಗತ್ತಿಗೆ ಆ ದಂಪತಿಗಳು ಜೀವಂತ ಆಗಿ ಇದ್ದಾರಾ ಇಲ್ಲ ಎಂಬುದನ್ನು ಎತ್ತಿ ತೋರಿಸಬೇಕು ಅಂತ ನಾವು ಇವತ್ತು ಕಲಬುರಗಿ ಜಿಲ್ಲೆಯಿಂದ CPM ಪಾರ್ಟಿಯಿಂದ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಪದ್ಮಿನಿ ಕಿರಣಗಿ, ಅಖಿಲ ಭಾರತ ಜನವಾದಿ ಮಹಿಳಾ ಸಂಘಟನೆ ಜಿಲ್ಲಾ ಸಮಿತಿ, ಕಲಬುರಗಿ.
ಅಸಹ್ಯಕರವಾದಂತಹ ಒಂದು ಘಟನೆಯನ್ನು ವೆನೆಜುವೆಲಾ ಮೇಲೆ ಅಮೆರಿಕ ಮಾಡ್ತಾ ಇದೆ. ಇಂತಹ ಸಾಮ್ರಾಜ್ಯಶಾಹಿ ಮನೋಭಾವ ಹೊಂದಿರುವಂತಹ ಟ್ರಂಪ್ನ ಈ ಒಂದು ನಡೆಯನ್ನು ನಾವು ಧಿಕ್ಕರಿಸುತ್ತೇವೆ ಮತ್ತು ಇದನ್ನು ವಿರೋಧಿಸಿ ನಾವು ಇಂದು Kalaburagi CPM ಜಿಲ್ಲಾ ಸಮಿತಿ ವತಿಯಿಂದ ಇವತ್ತೊಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ನಮ್ಮ ಭಾರತ ಸರ್ಕಾರ ಏನಿದೆ ಇದರ ವಿರುದ್ಧ ಧ್ವನಿ ಎತ್ತಬೇಕಂತಂದು ನಾವೊಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಸೊ ಸಲ್ಮಾನ್ ಖಾನ್, CPM ಜಿಲ್ಲಾ ಸಮಿತಿಯ ಸದಸ್ಯರು, ಕಲಬುರಗಿ.
ಜಗತ್ತಿನ ಯಾವುದೇ ಮೂಲೆಯಲ್ಲಿ ಅನ್ಯಾಯ ಅತ್ಯಾಚಾರ ನಡೆದರೆ ಅದರ ವಿರುದ್ಧ ಸಿಡಿದೆದ್ದು ಎದ್ದೇ ಹೇಳ್ತೀವಿ ಅನ್ನುವ ಚೇಗುವಾರನ ಮಾತಿನೊಂದಿಗೆ ನೀವೆಲ್ಲ ಪತ್ರಿಕೆಗಳಲ್ಲಿ ಓದಿದಿರಿ, ಮಾಧ್ಯಮಗಳಲ್ಲಿ ಒಂದು ವರದಿ ಬರ್ತಾ ಇದೆ. ಒಂದು ಬಲಾಢ್ಯವಾದಂಥ ದೇಶ, ಒಂದು ಸಾಮ್ರಾಜ್ಯಶಾಹಿ ದೇಶ, ಜಗತ್ತಿಗೆ ಅತ್ಯಂತ ಶ್ರೀಮಂತ ಅನ್ಸ್ಕೊಂಡಿರುವಂಥ ಒಂದು ದೇಶ ಒಂದು ಚಿಕ್ಕ ದೇಶದ ಮೇಲೆ ಹೋಗಿ ದಾಳಿ ಮಾಡ್ತದಂದರೆ ಇದು ಬಹಳ ವಿಪರ್ಯಾಸದ ಸಂಗತಿ. ಆ ದೇಶದ ಅಧ್ಯಕ್ಷ ಮತ್ತು ಅವನ ಪತ್ನಿಗೆ ಅವರು ಕಿಡ್ನ್ಯಾಪ್ ಮಾಡಿ ಒಂದು ದೇಶದಲ್ಲಿ, ಅವನ ದೇಶದಲ್ಲಿ ಒಯ್ದಿಟ್ಕೊಂಡರು ಅಥವಾ ಕೊಲೆ ಮಾಡ್ಯಾರೋ ಏನು ಮಾಡ್ಯಾರೋ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದರ ಮಾಹಿತಿ ಇನ್ನೂವರೆಗೂ ಸಿಕ್ಕಿಲ್ಲ. ಇಂಥ ಸಂದರ್ಭದಲ್ಲಿ ಪ್ರಗತಿಪರ ಚಿಂತಕರಾದ ನಾವುಗಳು ಒಂದು ದೇಶ ಮತ್ತೊಂದು ದೇಶದ ಮೇಲೆ ಅನ್ಯಾಯ ಮಾಡುವಾಗ, ದಾಳಿ ಮಾಡುವಾಗ, ಯುದ್ಧಗಳು ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಕರ್ತವ್ಯ ಏನಪ್ಪ ಅಂದರೆ ಆ ದೇಶದ ಪರ ನಿಲ್ಲಬೇಕು. ಯಾವ ಚಿಕ್ಕ ದೇಶಗಳಿರ್ತವೆ, ಸಾಮ್ರಾಜ್ಯಶಾಹಿ ವಿರುದ್ಧ ನಾವು ನಿಲ್ಲಬೇಕು ಅನ್ನೋದು ನಮ್ಮ ಕರ್ತವ್ಯ.
ಹಾಗಾಗಿ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ನಾವು ಸರ್ಕಾರಕ್ಕೆ ಇಷ್ಟೇ ವಿನಂತಿಸಿ ಮಾಡ್ತೀವಿ, ಅದರ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು ಮತ್ತು ಆ ಅಮೇರಿಕದ ಟ್ರಂಪ್ನ ನೀತಿಗೆ, ಅವನ ಈ ಸಾಮ್ರಾಜ್ಯಶಾಹಿ ನೀತಿಗೆ ನಾವು ಧಿಕ್ಕಾರ ಹೇಳ್ತೀವಿ. ಸಿಪಿಐ ಪಕ್ಷದಿಂದ ತಾಲೂಕು ಸಮಿತಿ ಸದಸ್ಯ ಪ್ರಮೋದ್ ಪಂಚಾಳ್.